ಹಾಯ್, ಹಲೋ, ನಮಸ್ಕಾರ. ರಮ್ಯಾ ಪ್ರಸಾದ್ ಲೈಫ್ ಸ್ಟೈಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಈ ಬೇಸಿಗೆಯಲ್ಲಿ ತಂಪಾಗಿ ಕುಡಿಯೋದಕ್ಕೆ ರಾಗಿ ಅಂಬ್ಲಿನ ಮಾಡ್ತಾ ಇದ್ದೀನಿ. ಹೌದು, ಈ ರಾಗಿ ಅಂಬ್ಲಿನ ಬರೀ ಬೇಸಿಗೆಗಾಲದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಸೀಸನಲ್ಲೂ ಕೂಡ ಕುಡಿಬೋದು. ಆದರೆ ಇವಾಗ ಬೇಸಿಗೆ ಇರೋದ್ರಿಂದ ಇದು ನಮ್ಮ ದೇಹನ ತಂಪಾಗಿರಿಸೋದ್ರ ಜೊತೆಗೆ ನಮ್ಮ ಮೂಳೆಗಳಿಗೂ ಕೂಡ ಬಲವನ್ನು ಕೊಡುತ್ತೆ. ಹಿಂದಿನ ಕಾಲದಲ್ಲಿ ಈ ನಮ್ಮ ಅಜ್ಜಿ ತಾತ ಎಲ್ಲ ಹೊಲ ಗದ್ದೆನಲ್ಲಿ ಶ್ರಮಪಟ್ಟು ಕೆಲಸ ಮಾಡಿ ಬಂದಾಗ ಒಂದು ಲೋಟ ಈ ರೀತಿ ರಾಗಿ ಗಂಜಿನ ಕುಡಿದ್ರೆ ಅವ್ರಿಗೆ ಆಗಿದ್ದಂತಹ ಆಯಾಸ ಕಮ್ಮಿ ಆಗ್ತಾ ಇತ್ತು, ದೇಹ ಕೂಡ ತಂಪಾಗ್ತಾ ಇತ್ತು. ನಮ್ಮ ಅಜ್ಜಿ ತಾತ ಎಲ್ಲ ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಅವ್ರಿಗೆ ಯಾವುದೇ ರೀತಿಯಾದಂಥ ಈ ಬಿ ಪಿ ಆಗಲಿ ಶುಗರ್ ಆಗಲಿ ಯಾವುದೂ ಇರಲಿಲ್ಲ. ಮತ್ತು ಈ ಮಂಡಿ ನೋವು, ಬೆನ್ನೋವು ಈ ಥರದ್ದೆಲ್ಲ ತುಂಬಾ ಕಮ್ಮಿ. ಎಪ್ಪತ್ತೆಂಬತ್ತು ವರ್ಷ ಆದ್ರೂ ಅವರು ತುಂಬ ಆರೋಗ್ಯವಾಗಿದ್ದರು. ಅದಕ್ಕೆ ಅವರು ಜೀವಿಸಿದಂಥ ಜೀವನ ಶೈಲಿ ಮತ್ತು ಅವರು ಅಳವಡಿಸ್ಕೊಂಡಿದ್ದಂಥ ಆಹಾರ ಪದ್ಧತಿಗಳೇ ಕಾರಣ ಅಂದರೆ ತಪ್ಪಾಗಲ್ಲ ಅಲ್ವಾ? ಅವುಗಳಲ್ಲಿ ಪ್ರಮುಖವಾಗಿ ಈ ರಾಗಿ ಅಂಬ್ಲಿ ಕೂಡ ಒಂದು. ಇನ್ಮುಂದೆ ನಾವು ಕೂಡ ಈ ರಾಗಿ ಅಂಬ್ಲಿನ ಬಳಸೋದನ್ನು ರೂಢಿಸ್ಕೊಳ್ಳೋಣ ಅಂತ ಹೇಳ್ತಾ, ಅದಕ್ಕೋಸ್ಕರ ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಮೊದಲನೇದಾಗಿ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ಬೌಲಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದು ಅದೇ ಅಳತೆಯ ಇನ್ನೂ ಒಂದು ಲೋಟದಷ್ಟು, ಅಂದರೆ ಒಂದು ಕಪ್ಪಷ್ಟು ನೀರನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಮಜ್ಜಿಗೆ ಕಟ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಮಜ್ಜಿಗೆ ಕಡಿಯೋ ಮಂತಿಂದ ಮಜ್ಜಿಗೆನ ಕಟ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಆಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ತಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನ ನನ್ನ ಚಾನಲ್ನಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ನೋಡಿ, ಈಗ ಮಜ್ಜಿಗೆ ಎಲ್ಲ ಕಟ್ಕೊಂಡಾಗಿದೆ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಈ ಮಜ್ಜಿಗೆಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಒಂದು ಅಳತೆಯಲ್ಲಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ತೆಳುವಾಗಿ ಈ ಒಂದು ನೀರು ಮಜ್ಜಿಗೆನ ಮಾಡ್ಕೊಂಡಿದ್ದಾಗಿದೆ. ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಂಡಿರೋಣ. ನಂತರ ಈಗ ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡೇ ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ತೆಳುವಾಗಿ ಗಂಟಿಲ್ಲದೆ ಇರೋ ರೀತಿ ರಾಗಿ ಹಿಟ್ಟು ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ನಾವು ಇದನ್ನು ಒಲೆ ಹಚ್ಚಿದ ಮೇಲೆ ಮಾಡೋಕ್ಕೋದ್ರೆ ಗಂಟು ಗಂಟಾಗ್ಬಿಡುತ್ತೆ, ಅದು ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಮುಂಚಿತವಾಗೇ ರಾಗಿ ಹಿಟ್ಟಿಗೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಈ ರೀತಿ ಕಲಸಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದೇ ರೀತಿಯಾದಂಥ ಹಲವಾರು ಹೆಲ್ದಿ ರೆಸಿಪಿಗಳು, ಜ್ಯೂಸ್ ರೆಸಿಪಿಗಳು, ವೆಜ್ಜು ನಾನ್ ವೆಜ್ಜು ರೆಸಿಪಿಗಳೆಲ್ಲವನ್ನ ಕೂಡ ನಾನು ನನ್ನ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ ಈ B P, sugar, thyroid, P C O S, weight loss ಈ ರೀತಿ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂಥ ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳೆಲ್ಲವನ್ನ ಕೂಡ ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡಿ, ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ ಅದರಲ್ಲೂ ಕೂಡ ಇರುತ್ತೆ. ಇವಾಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಮೂರು ಬೌಲಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದು ತುಂಬ ಇಂಪಾರ್ಟೆಂಟು. ನೀರು ಬರೀ ಬಿಸಿ ಇದ್ದಾಗ ಅಥವಾ ತಣ್ಣಗಿದ್ದಾಗ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬರಲಿ. ಒಂದು ಕುದಿ ಬಂದ ನಂತರ ನಾವು ಇದಕ್ಕೆ ನಾವು ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ರಾಗಿ ಹಿಟ್ಟು ಮತ್ತು ನೀರಿನ ಮಿಶ್ರಣ, ಅದನ್ನು ಹಾಕ್ತಾ ಸೌಟ್ ಆಡಿಸ್ತಾ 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 ಅದನ್ನು ಮಿಕ್ಸ್ ಮಾಡಿಸ್ಕೊಳ್ಳೋಣ. ಈ ರೀತಿ ಮಾಡಬೇಕಾದ್ರೆ ಸ್ಟವ್ ಫ್ಲೇಮ್ನ ನೀವು ಫುಲ್ಲು ಕಮ್ಮಿನೇ ಇಟ್ಕೊಂಡಿರಿ. ಒಂದು ಕುದಿ ಬಂದಾದ ನಂತರ ಸ್ಟವ್ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು ನಂತರ ಈ ನಾವೇನು ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ ರಾಗಿ ಹಿಟ್ಟು ಮತ್ತು ನೀರಿನ ಮಿಶ್ರಣ, ಅದನ್ನು ನಿಧಾನವಾಗಿ ಹಾಕ್ತಾ ಹಾಕ್ತಾ ಸೌಟಿಂದ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಆ ರಾಗಿ ಅಂಬಲಿ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಗಂಟುಗಳು ಕೂಡ ಆಗದಾಗೆ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ಟವ್ ಫ್ಲೇಮ್ನ ಮೀಡಿಯಮ್ಮಲ್ಲಿ ಇಟ್ಕೊಂಡು ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ನಿಧಾನವಾಗಿ ಕುದಿಸ್ಕೊಳ್ಳಿ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಿ. ಗಂಟಾಗೋ ಚಾನ್ಸಸ್ಸು ಅಥವಾ ಕೆಳಗಡೆ ಮಾತ್ರ ತಳದಲ್ಲಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಿಡದೆ ಈ ರೀತಿ ಕೈನ ಆಡಿಸ್ತಾ ಆಡಿಸ್ತಾ ಇದು ಸ್ವಲ್ಪ ಗಟ್ಟಿ ಆಗಬೇಕು. ಅದರ ಬಣ್ಣ ಕೂಡ ಬದಲಾಗುತ್ತೆ ಮತ್ತು ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ನಾವಿದನ್ನು ಈ ರೀತಿ ತಿರುಗಿಸ್ತಾ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಜ್ಜಿಗೆ ಮಾಡ್ಕೊಳ್ಳುವಾಗ ಅದಕ್ಕೂ ಕೂಡ ನಾನು ಸ್ವಲ್ಪ ರುಚಿನ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಬೇಕು ಅಂತಂದರೆ ಆಮೇಲೂ ಕೂಡ ಆ್ಯಡ್ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ನೋಡಿ, ಇವಾಗ ರಾಗಿ ಅಂಬಲಿ ನೋಡಿ ಕುದಿ ಬರ್ತಾ ಇದೆ. ಈ ರೀತಿ ಒಂದು ಮೂರು ಕುದಿ ಬರಬೇಕು. ಯಾವಾಗ ಇದು ಕರೆಕ್ಟ್ ಆದಂಥ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಈ ರೀತಿ ಸೌಟ್ ಆಡಿಸ್ತಾ ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಒಂಚೂರು ಕೂಡ ಗಂಟಾಗಿಲ್ಲ, ಕರೆಕ್ಟಾಗಿ ಇದು ಆಗಿದೆ. ಇವಾಗ ಇದನ್ನು ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡಾದ ನಂತರ ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು.
ನೋಡಿ, ನಾನು ಈ ರೀತಿ ಈಗ ಒಂದು ಹತ್ತು ಹದಿನೈದು ನಿಮಿಷ ಇದು ತಣ್ಣಗಾಗಿದೆ. ಇವಾಗ ಇದನ್ನು ನಾನು ನಾವೇನು ಮಜ್ಜಿಗೆ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ನಿಧಾನವಾಗಿ ಒಂದೊಂದೇ ಸೌಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಎಲ್ಲವನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ ಅಂತಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ರಾಗಿ ಅಂಬಲಿ ರೆಡಿ ಆಗತ್ತೆ. ಇವಾಗ ಇದನ್ನು ನಾನು ಒಂದು ಸರ್ವಿಂಗ್ ಗ್ಲಾಸ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಈ ಮಣ್ಣಿನ ಪಾತ್ರೆಗಳು ಬರುತ್ತಲ್ಲ, ಅದರಲ್ಲಿ ನೀವು ಈ ರಾಗಿ ಅಂಬಲಿನ ಮಾಡಿ ಇಟ್ಕೊಂಡ್ರೆ ಈ ಬೇಸಿಗೆಗಾಲಕ್ಕೆ ಅದಂತೂ ತುಂಬಾ ಒಳ್ಳೆಯದು. ನಾನು ಆ್ಯಕ್ಚುಲಿ ಮಣ್ಣಿನ ಪಾತ್ರೆ ತಗೋಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀನಿ. ನೀವೇನಾದ್ರು ಇತ್ತು ಅಂತಂದರೆ ಅದರಲ್ಲೇ ಮಾಡಿ ಇಟ್ಕೊಳ್ಳಿ. ಒಂದು ಅರ್ಧ ಗಂಟೆ ಅದರಲ್ಲಿ ಮಾಡಿ ಇಟ್ಟು ನಂತರ ನೀವು ಕುಡಿದ್ರಿ ಅಂತಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇಲ್ಲ ಅಂತಂದರೆ ಇದೇ ರೀತಿ ಪಾತ್ರೆಗೆ ನೀವು ಒಂದು ಕಾಟನ್ ಬಟ್ಟೆ ಅಥವಾ ಟವಲ್ ಯಾವುದಕ್ಕಾದ್ರೂ ತಣ್ಣೀರನ್ನು ಅದ್ದಿ ಅದನ್ನು ಈ ಪಾತ್ರೆ ಸುತ್ತ ಸುತ್ತಿ ಇಟ್ಕೊಂಡು ಬೇಕಿದ್ರೂ ಕುಡಿಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಳ್ತೀರಾ ಅಂತಂದ್ರೂ ಪರವಾಗಿಲ್ಲ. ಯಾವಾಗ ನೀವು ಇದನ್ನು ಕುಡಿತೀರಾ ಅಥವಾ ಸರ್ವ್ ಮಾಡ್ತೀರಾ ಆ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನೀವು ಅದರ ರುಚಿನ ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಜೀರಿಗೆ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಬಂದು ತುಂಬ ಆಪ್ಷನಲ್, ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಬಟ್ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ಹಾಗಾಗಿ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಆಪ್ಷನಲ್, ಬಟ್ ನನಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಅಂತೂ ರಾಗಿ ಅಂಬ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಈರುಳ್ಳಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೇಲ್ಗಡೆ ನೀವು ಯಾವಾಗ ಕುಡಿತೀರಲ್ಲ ಆ ಟೈಮಲ್ಲಿ ಇದನ್ನು ಹಾಕೊಳ್ಳಿ. ಇದ್ರ ಜೊತೆ ಬೇಕಿದ್ರೆ ಯಾರಿಗಾದ್ರೂ ಖಾರ ಇನ್ನೂ ಹೆಚ್ಚಾಗಿ ಇಷ್ಟಪಡ್ತೀರಾ ಅಂತಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನೀವು ಕೂಡ ಈ ಹೆಲ್ದಿ ಆದಂಥ ರಾಗಿ ಅಂಬ್ಲಿನ ಮಾಡಿ ಕುಡೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತಷ್ಟು ಹೆಲ್ದಿ ರೆಸಿಪೀಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲೂ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.